ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ನನಗೆ ಏನು ತೋರಿಸ್ತಿದ್ದೀನಿ ಅಂದರೆ, ಇದು ನಮ್ಮ ಕುಣಿಗಲ್ನ ಪದ್ಮ ಸಿನಿಮಾಸ್ ಹೊಸ್ದಾಗಿ ಆಗಿರೋವಂಥ ಥಿಯೇಟರು. ಈ ಥಿಯೇಟ್ರಲ್ಲಿ Kaatera movie release ಆಗಿದ್ದಂಥ ದಿನ ಇದು. ನಾವು ಕೂಡ ರಿಲೀಸ್ ಆಗಿದ್ದ ದಿನನೇ ಇಷ್ಟೊಂದು ಜನ ಎಲ್ಲ ನೋಡಿ, ಅವರು ಮಾಡ್ತಿದ್ದಂಥ ಸೆಲೆಬ್ರೇಷನ್ ಎಲ್ಲ ನೋಡಿ, ಫಿಲಮ್ ಹೇಗಿರ್ಬೋದಪ್ಪ ನೋಡಲೇಬೇಕು ಅಂತ ಅಂದ್ಕೊಂಡು ಟಿಕೆಟ್ನ ಸರ್ಚ್ ಮಾಡಿದ್ವಿ. 3-4 ದಿನ ಫುಲ್ಲು ಹೌಸ್ಫುಲ್ಲು ಬುಕ್ಕಿಂಗ್ ಎಲ್ಲ ಆಗೋಗಿತ್ತು. ಫಸ್ಟೇ ಟಿಕೆಟ್ ಸಿಗಲೇ ಇಲ್ಲ. ಆಮೇಲೆ ಸ್ವಲ್ಪ ದಿನ ಹೋದ್ಮೇಲೆ ಸಿಗ್ಬೋದೇನೋ ಅಂದ್ಕೊಂಡು ನಾವು ವೆಯ್ಟ್ ಮಾಡಿ ಒಂದು ವಾರ ಬಿಟ್ಟು ಹೋದ್ವಿ. ಆದರೆ ನಮಗೆ ತುಂಬ ಹತ್ರದಲ್ಲೇ ಥಿಯೇಟರ್ ಇರೋದ್ರಿಂದ ಪ್ರತಿದಿನ ಇಲ್ಲಿ ಜನಗಳು ಬಂದು ಹೋಗ್ತಿದ್ದನ್ನೆಲ್ಲ ನೋಡಿ ಫಿಲಮ್ ಹೆಂಗಿರ್ಬೋದು ನೋಡಲೇಬೇಕಪ್ಪ ಅಂತ ಅನ್ನಿಸ್ತಿತ್ತು. ಕಾಂತಾರ ಆದಮೇಲೆ ನಮ್ಮ ಕುಣಿಗಲಲ್ಲಿ ಇಷ್ಟೊಂದು ಜನನ ನಾವು ಫಿಲಮ್ ಥಿಯೇಟ್ರ್ ಹತ್ರ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಎಷ್ಟು ದೊಡ್ಡ ದೊಡ್ಡ ಬ್ಯಾನರ್ಗಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಫಿಲಮ್ ನೋಡೋಕ್ಕೆ ಮುಂಚೆನೇ ಮೊದಲನೇ ಶೋಗೇನೆ ಇಷ್ಟು ಚೆನ್ನಾಗಿ ಓಪನಿಂಗ್ ಎಲ್ಲ ಮಾಡಿದರು. ನೋಡ್ತಿರ್ಬೋದು ನೀವು ಬ್ಯಾನರ್ಸ್ ಎಲ್ಲ ಹೆಂಗೆ ಹಾಕಿದ್ದಾರೆ ಅಂತ. ಕೇಕ್ ಕಟ್ಟಿಂಗ್ ಮಾಡೋದು, ಅವಾಗೆ ಪಟಾಕಿ ಹೊಡೆಯೋದು, ಸ್ವೀಟ್ ಹಂಚೋದು, ಹಾಗೆ ಊಟನೂ ಕೂಡ ಕೊಟ್ಟರು ಮೊದಲನೇ ದಿನ. ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರು. ಖುಷಿ ಆಗುತ್ತೆ ಇಷ್ಟೊಂದು ಪ್ರೀತಿಸೋರು ಫಿಲಮ್ಗಳನ್ನ ಇದ್ದಾರಾ ಅಂದ್ಬಿಟ್ಟು ನನಗಂತೂ ನಿಜವಾಗ್ಲೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಏನಕ್ಕೆ ಇಷ್ಟೊಂದು ಸೆಲೆಬ್ರೇಷನ್ ಎಲ್ಲ ಇಷ್ಟು ಮಾಡ್ತಿದ್ದಾರೆ ಅಂತ ನಾವು ಕೂಡ ಫಿಲಮ್ ನೋಡಿದ ಮೇಲೆ ನಮ್ಗೆ ಅರ್ಥ ಆಯಿತು. ಯಾಕಂದರೆ ಅಷ್ಟು ಚೆನ್ನಾಗಿ ಈ ಫಿಲಮ್ ಬಂದಿದೆ. ನಾವು ಕೂಡ ಹೋಗ್ತಿದ್ವಿ. ನಮ್ಮ ಇಡೀ ಫ್ಯಾಮಿಲಿ ನಾವು ಹೊರಟಿದ್ವಿ ಫಿಲಮ್ಗೆ. ನಮ್ಮ ಭಾವ ಒಟ್ಟಿಗೆ ಎಲ್ಲರಿಗೂ ಒಂದೇ ರೋನಲ್ಲಿ ಸೀಟ್ನ ಬುಕ್ ಮಾಡಿದರು. ಆ ಥರ ಸಿಗ್ತಾ ಇರಲಿಲ್ಲ, ಯಾರೋ ಗೊತ್ತಿರೋರ ಕಡೆಯಿಂದ ಮಾಡಿಸಿದ್ರು. ನಾವು ಕೂಡ ಈಗ ವೆಯ್ಟ್ ಮಾಡ್ತಿದ್ದೀವಿ ಹೊರಗಡೆ. ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಆ ಜನಗಳನ್ನ ನೋಡೋದಕ್ಕೆ ಒಂಥರ ಕ್ಯೂರಿಯಾಸಿಟಿ. ಇಷ್ಟೊಂದು ಜನ ನೋಡೇ ಇರಲಿಲ್ಲ ನಾವು. ಇಷ್ಟು ಕ್ರೌಡ್ ಇದ್ದಿದ್ದನ್ನ ಇದೇ ಫಸ್ಟು ನೋಡ್ತಿರೋದು. ಒಂದು ವಾರ ಆದಮೇಲೂ ಇಷ್ಟು ಜನ ಫಿಲಮ್ಗೆ ಇನ್ನೂ ಹೋಗ್ತಿದ್ದಾರೆ, ನೋಡ್ತಿದ್ದಾರೆ ಅಂದರೆ ಅದು ಎಷ್ಟು ಚೆನ್ನಾಗಿರ್ಬೋದು ಅರ್ಥ ಮಾಡ್ಕೊಳ್ಳಿ ಫಿಲಮ್ಮು. ಯಾರು ಇದುವರೆಗೂ ನೀವೇನಾದರೂ ನೋಡಿಲ್ಲ ಅಂದರೆ ಒಂದು ಸಲ ನೋಡಲೇಬೇಕು. ತರುಣ್ ಸುಧೀರ್ ಮತ್ತು ರಾಕ್ಲೈನ್ ಪ್ರೊಡಕ್ಷನಲ್ಲಿ ತುಂಬ ಒಳ್ಳೆ ಫಿಲಮ್ನ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ದರ್ಶನ್ ಅವರ ಆ್ಯಕ್ಟಿಂಗ್ ಅಂತೂ ನಮಗೇನು ನಾವು ದರ್ಶನ್ ಅವರ ಫ್ಯಾನ್ ಅಂತ ಏನಲ್ಲ, ನಾರ್ಮಲಾಗಿ ಎಲ್ಲ ಫಿಲಮ್ನ ನೋಡ್ದಂಗೆ ನೋಡ್ತಿದ್ವಿ ಅಷ್ಟೇ. ಆದರೆ ಈ ಫಿಲಮ್ ನೋಡಿದ ಮೇಲಂತೂ ನಿಜವಾಗ್ಲೂ ಅವರ ಫ್ಯಾನ್ ಆಗೋದ್ವಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ನ ಮಾಡಿದ್ದಾರೆ. ಹಾಗೆ ರೈತರ ಬಗ್ಗೆ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಹೀರೋಯಿನ್ ಬಂದು ಮಾಲಾಶ್ರೀ ಅವರ ಮಗಳು. ಹೊಸ್ದಾಗಿ ಅವರು ಈಗ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಮೊದಲನೇ ಫಿಲಮ್ಮೇ ಸಖತ್ತು ಹಿಟ್ಟಾಗಿದೆ ಅಂತ ಹೇಳ್ಬೋದು. ಆದರೆ ಅವರ ಆ್ಯಕ್ಟಿಂಗ್ ಕೂಡ ಅಷ್ಟೇ, ಫಸ್ಟ್ ಟೈಮ್ ಮಾಡ್ತಿದ್ದಾರೆ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮೇಲ್ಕೋಟೆಯಲ್ಲಿ ಒಂದು ಹಾಡನ್ನ ಶೂಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡು ಕೂಡ ಈಗ ವೈರಲ್ ಆಗಿದೆ, ಪಸಂದಾಗವನೆ ಅಂದ್ಬಿಟ್ಟು ನೋಡಿರ್ಬೋದು ನೀವು ಕೂಡ. ಹಾಗೆ ಮೇಯ್ನ್ ನನಗೆ ಇಷ್ಟ ಆಗಿದ್ದಿಲ್ಲ ಏನು ಅಂದರೆ, ದರ್ಶನ್ ಅವ್ರಿಗೆ ಏಜ್ ಆಗಿರೋ ಥರ makeup ನ ತುಂಬ ನ್ಯಾಚುರಲಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು makeup ಮಾಡಿದ್ದಾರೆ ಅಂತಲೂ ಗೊತ್ತಾಗಲ್ಲ, ನಿಜವಾಗ್ಲೂ ಏಜ್ ಆಗಿರೋ ಥರನೇ ಅನಿಸುತ್ತೆ. ಟೋಟಲಾಗಿ ಹೇಳ್ಬೇಕಾದ್ರೆ ಫಿಲಮ್ ಮಾತ್ರ ಸೂಪರ್ ಆಗಿದೆ. ಇಡೀ ಫ್ಯಾಮಿಲಿ ಹೋಗಿ ನೋಡ್ಬೋದು, ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ನೋಡ್ಬೋದು. ನೀವು ನೋಡಿಲ್ಲ ಅಂದರೆ ಮಿಸ್ ಮಾಡ್ಕೋಬೇಡಿ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ. ಹಾಗೆ ಇವತ್ತು ಒಂದು ಸಿಂಪಲ್ ಮತ್ತು ಬೇಗ ಮಾಡೋ ಅಂಥ ಮಕ್ಕಳಿಗೆ ಲಂಚ್ ಬಾಕ್ಸ್ ರೆಸಿಪಿನ ತೋರಿಸ್ತಾ ಇದ್ದೀನಿ, ವೆಜಿಟೇಬಲ್ ಫ್ರೈಡ್ ರೈಸು. ನಾನು ಆದಷ್ಟು ಸಿಂಪಲ್ಲಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದಷ್ಟು ಏನು ಇರುತ್ತೆ ಮನೆಯಲ್ಲಿ ಐಟಮ್ಗಳು ಅದನ್ನೇ ಯೂಸ್ ಮಾಡಿಕೊಂಡು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ ಸಾಸ್ಗಳೆಲ್ಲ ಇದೇ ಬೇಕು ಅದೇ ಬೇಕು ಅಂತೇನಿಲ್ಲ, ಏನಿದೆಯೋ ಅದರಲ್ಲೂ ಕೂಡ ನಾವು ಚೆನ್ನಾಗಿ ಮಾಡಿಕೊಂಡು ತಿನ್ಬೋದು. ಹಾಗೆ ಮಕ್ಕಳುಗಳು ತರಕಾರಿ ತಿನ್ನಲ್ಲ ಅಂತ ಒಂದು ಪ್ರಾಬ್ಲಮ್ಮು, ಆದರೆ ಈ ಥರ ಮಾಡಿಕೊಟ್ರೆ ನನ್ನ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ. ಇದನ್ನು ಎಷ್ಟು ತರಕಾರಿ ಹಾಕಿದ್ರೂ ಇದ್ರಲ್ಲಿ ಮಾತ್ರ ತಿನ್ಕೊತಾರೆ. ಹಾಗಾಗಿ ನಾನು ಲಂಚ್ ಬಾಕ್ಸ್ಗೆ ಅಂತ ಅವಾಗವಾಗ ಈ ಥರ ಮಾಡ್ತಾ ಇರ್ತೀನಿ. ಹೇಗೆ ಮಾಡೋದು ಅಂತ ಸಿಂಪಲ್ಲಾಗಿ ಬೇಗ ನಿಮಗೂ ಕೂಡ ತೋರಿಸ್ಬಿಡ್ತೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೆ. ಆಮೇಲೆ ನಾನು ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಒಂದು 2ರಿಂದ 3 ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಆ ತರಕಾರಿಗಳನ್ನ ಒಂದೊಂದೇ ಹಾಕಿ ಫ್ರೈ ಮಾಡ್ಕೋಬೇಕು. ಒಟ್ಟಿಗೆ ಹಾಕೋದಕ್ಕಿಂತ ಫ್ರೈಡ್ ರೈಸ್ಗೆ ಒಂದೊಂದನ್ನೇ ಹಾಕಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಫಸ್ಟು ನಾನು ಎಲೆಕೋಸು ಅದನ್ನು ಫ್ರೈ ಮಾಡಿದೆ, ಆಮೇಲೆ ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ಇದೆಲ್ಲ ಜಾಸ್ತಿ ಬೇಯಿಸೋ ಹಾಗಿಲ್ಲ, ಒಂದು ಮೀಡಿಯಮ್ಮಾಗಿ ಬೇಯಿಸ್ಬೇಕಷ್ಟೇ. ಅದು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಅಷ್ಟೇ. ಈ ಕ್ಯಾಪ್ಸಿಕಮು ಮತ್ತು ಕೋಸು ಸ್ವಲ್ಪ ಸ್ಮೆಲ್ ಇರುತ್ತೆ ಈ ಹುಳ್ಳಿಕಾಯಿ ಮತ್ತು ಕ್ಯಾರೆಟ್ಗಿಂತ. ಅದಕ್ಕೆ ಫಸ್ಟು ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದೇ ಟೈಮಲ್ಲಿ ನಾನು ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಂಡೆ. ಈಗ ಲಾಸ್ಟಲ್ಲಿ ಹುರುಳಿಕಾಯಿ ಮತ್ತು ಕ್ಯಾರೆಟ್ನ ಹಾಕ್ಕೊತಾ ಇದ್ದೀನಿ. ಇದಲ್ದೇ ಇನ್ನೂ ಬೇರೆ ಏನಾದರೂ ತರಕಾರಿ ಆ್ಯಡ್ ಮಾಡ್ತೀವಿ ಅಂದರೆ ಅದನ್ನು ಕೂಡ ಮಾಡ್ಕೋಬೋದು. ಈಗ ಸದ್ಯಕ್ಕೆ ನನ್ನ ಹತ್ರ ಏನಿತ್ತು ಅದರಲ್ಲಿ ನಾನು ಮಾಡ್ತಾಯಿದ್ದೀನಿ. ಹಸಿ ಬಟಾಣಿ ಕೂಡ ಸೇರಿಸ್ಬೋದು ಇದ್ದರೆ. ನನ್ನ ಹತ್ರ ಬಟಾಣಿ ಇರಲಿಲ್ಲ, ಜಸ್ಟ್ ತರಕಾರಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಈ ಟೈಮಲ್ಲಿ ಸ್ವಲ್ಪ ನಾನು ಪೆಪ್ಪರ್ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಇವಾಗಲೇ ಹಾಕೋದ್ರಿಂದ ತರಕಾರಿಗೆಲ್ಲ ಉಪ್ಪು ಮತ್ತು ಪೆಪ್ಪರ್ದು ಫ್ಲೇವರೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಅಂತ. ತುಂಬ ಒಂದು 10 ನಿಮಿಷದೊಳಗಡೆ ಆಗೋಗುತ್ತೆ. ಆ ರೈಸ್ನ ನಾನು ಮಾಡ್ಕೊಂಡಿದ್ದೀನಿ, ಅದು ಸ್ವಲ್ಪ ತಣ್ಣಗಾಗಬೇಕು. ಅದಕ್ಕೆ ಅಷ್ಟೊತ್ತಿಗೆ ಈ ಫ್ರೈಡ್ ರೈಸ್ಗೆ ನಾನೀಗ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 2ರಿಂದ 3 ನಿಮಿಷ ಈ ಥರ ಮುಚ್ಚಿ ಬೇಯಿಸ್ಕೊಂಡ್ರೆ ರೆಡಿ ಆಗೋಗುತ್ತೆ. ಲಾಸ್ಟ್ ಇವಾಗ ನಾನು ಟೊಮೊಟೊ ಕೆಚಪ್ಪು, ಇದು ಸ್ವೀಟ್ ಆ್ಯಂಡ್ ಸ್ಪೈಸಿ ಎರಡೂ ಇರೋವಂಥದ್ದು ಕೆಚಪ್ಪು, ಅದನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದು ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಫ್ರೈಡ್ ರೈಸ್ ಅಂದಮೇಲೆ ಸಾಸ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಇತ್ತು ನನ್ನ ಹತ್ರ, ಈಗ ಎಷ್ಟಿತ್ತೋ ಅಷ್ಟನ್ನು ಮಾತ್ರ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟು, ಮಕ್ಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ನಾನು ಸ್ಕೂಲ್ಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡಬೇಕಿತ್ತು, ಅದಕ್ಕೆ ರೈಸ್ ಕಡಿಮೆ, ಅದು ಆರೋವರೆಗೂ ನನಗೆ ಟೈಮ್ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಬಿಸಿದನ್ನೇ ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಆರಿಸ್ಕೊಂಡು ಮಾಡಿದ್ರೆ ಇನ್ನೂ ಸ್ವಲ್ಪ ಅನ್ನ ಉಡಿ ಉಡಿಯಾಗಿ ಆಗುತ್ತೆ ರೈಸು ತಣ್ಣಗಾದ್ಮೇಲೆ. ಲಾಸ್ಟಲ್ಲಿ ಈಗ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ಟು ಒಂದು ಸಲ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಸಿಂಪಲ್ಲು, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನಾವು ಒಂದು 2 3ರಿಂದ 3 ಮೊಟ್ಟೆನೂ ಕೂಡ ಹಾಕ್ಕೋಬೋದು. ಈಗ ನಾನು ಸ್ಕೂಲ್ಗೆ ಅಂತ ಪ್ಯಾಕ್ ಮಾಡ್ತಾ ಇರೋದ್ರಿಂದ ಮೊಟ್ಟೆನ ಯೂಸ್ ಮಾಡ್ತಿಲ್ಲ, ಬರೀ ತರಕಾರಿಯಲ್ಲೇ ಮಾಡ್ಕೊತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಬೇಕಾದರೆ 3 ಟೈಮ್ ಕೊಟ್ರು ಖಾಲಿ ಮಾಡ್ತಾರೆ ಇದನ್ನು. ನೋಡಿ, ಫೈನಲಾಗಿ ಒಂದು ಕಲರ್ಫುಲ್ಲಾಗಿ ಒಂದು ರೈಸ್ ರೆಡಿ ಆಯಿತು. ವೆಜಿಟೇಬಲ್ ಫ್ರೈಡ್ ರೈಸ್ ಅಂದ್ಬಿಟ್ಟು. ಜಾಸ್ತಿ ಸ್ಪೈಸಿನೂ ಅಲ್ಲ, ಈ ಕಡೆ ಸಪ್ಪೆನೂ ಅಲ್ಲ, ಮೀಡಿಯಮ್ ಟೇಸ್ಟಲ್ಲಿ ನಾನು ಮಾಡಿಕೊಡ್ತೀನಿ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಹಾಗೆ ಆ ಪತಂಜಲಿ ಸ್ಟೋರಲ್ಲಿ ಒಂದು ಸ್ವಲ್ಪ ಐಟಮ್ಸ್ನ ತರಬೇಕಿತ್ತು ಅಂತ ಹೋಗಿದ್ವಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಅದು ಇದೆ ನೋಡಿ ಉಪ್ಪು. ಕೆಮಿಕಲೆಲ್ಲ ಏನು ಹಾಕಿರಲ್ಲ, ರಾ ಸಾಲ್ಟ್ ಇದು. ಕಲ್ಲರ್ ಈ ಥರ ಇರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಏನು ಭಯ ಇಲ್ದಲೇ ಯೂಸ್ ಮಾಡ್ಬೋದು. ನಾರ್ಮಲಾಗಿ ಉಪ್ಪಿಂದು ಒರಿಜಿನಲ್ ಕಲ್ಲರು ಇದೇನೆ. ಅದನ್ನು ಫಿಲ್ಟ್ರು ಮಾಡಿ ವೈಟ್ ಕಲರ್ಗೆ ಕೆಮಿಕಲೆಲ್ಲ ಹಾಕಿ ವೈಟ್ ಕಲರ್ಗೆ ಬರೋ ಥರ ಮಾಡ್ತಾರೆ. ಅದಕ್ಕಿಂತ ನಾವು ಈ ಥರ ಒರಿಜಿನಲ್ ಆಗಿರೋದನ್ನು ಯೂಸ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದಷ್ಟು ಆರ್ಗ್ಯಾನಿಕ್ ಐಟಮ್ಸ್ಗಳನ್ನ ಯೂಸ್ ಮಾಡಿದ್ರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ನಾವು ಆ ಪತಂಜಲಿ ಸ್ಟೋರಲ್ಲಿ ಏನೇನೆಲ್ಲ ಸಿಗುತ್ತೆ ಆರ್ಗ್ಯಾನಿಕ್ ಫಸ್ಟ್ ಅದನ್ನು ತಗೋತೀವಿ. ಆಮೇಲೆ ಇಲ್ಲಿ ಏನಿಲ್ವೋ ಅದನ್ನು ಹೊರಗಡೆ ಶಾಪಲ್ಲಿ ತಗೊಳ್ಳೋ ಅಂಥದ್ದು. ರಾಜಮುಡಿ ಅಕ್ಕಿ ಕೂಡ ಇತ್ತು, ಅದು ಬರ್ತಾ ಬರ್ತಾ ದಿನ ದಿನ ಪ್ರೈಸ್ ಜಾಸ್ತಿನೇ ಆಗ್ತಿದೆ. 75 ರುಪೀಸ್ ಈಗ ಅಂತ ಹೇಳಿದ್ರು. ನಾವು ಮೊನ್ನೆ ಶಿವಮೊಗ್ಗದಲ್ಲಿ ತಂದಿದ್ವಲ್ಲ ಅಂತ ಅದನ್ನೇನು ತಗೊಳ್ಳಿಲ್ಲ. ಹಾಗೆ ಅಲ್ಲೇ ಜ್ಯೂಸ್ ಎಲ್ಲ ಸಿಗುತ್ತೆ, ಗ್ಯಾಸ್ಟ್ರಿಕ್ಕಿಗೆ, ತಲೆನೋವಿಗೆ ಅಂತ ಎಲ್ಲ ಪ್ರಾಬ್ಲಮ್ಗೂ ಜ್ಯೂಸ್ಗಳೆಲ್ಲ ಸಿಗುತ್ತೆ. ಅದನ್ನು ಬೇಕಿದ್ರೆ ಟ್ರೈ ಮಾಡ್ಬೋದು. ನಾವು ಒಂದು ನನ್ನಾರಿ ಜ್ಯೂಸನ್ನ ತಗೊತೀವಿ, ಚೆನ್ನಾಗಿರುತ್ತೆ ಒಂಥರ ಅದು ಅಂದ್ಬಿಟ್ಟು ತಗೊಂಡ್ವಿ. ಹಾಗೆ ನೋಡಿ, ಇದು ಧೂಪ ಬತ್ತಿ 200 ಗ್ರಾಮ್ಗೆ 120 ರುಪೀಸು, ಸ್ಯಾಂಡಲ್ದು ತುಂಬ ಚೆನ್ನಾಗಿದೆ. ಹಾಗೆ ದೀಪಕ್ಕೆ ಎಣ್ಣೆ ಎಲ್ಲ ಬೇಕಿತ್ತು, ಹಾಗೆ ಒಂದು ಸ್ವಲ್ಪ ಮಿಲೆಟ್ಸ್ ಎಲ್ಲ ಬೇಕಿತ್ತು, ಹಾಗೆ ಮಕ್ಕಳಿಗೆ ಬಿಸ್ಕೆಟ್ಟು, ಆ ಹೆಸರು ಬೇಳೆ ಎಲ್ಲ ತಗೊಂಡು ಬಂದ್ವಿ. ಹಾಗೆ ಈಗ ನಮ್ಮ ಮನೆಗೆ ಒಬ್ಬರು ಹೊಸ್ದಾಗಿ ಮೆಂಬರ್ ಆ್ಯಡ್ ಆಗಿದ್ದಾರೆ. ಅದು ತಮ್ನೈಲಲ್ಲಿ ಹಾಕಿದ್ನಲ್ಲ, ಇದೇನೆ ಅದು. ನಮ್ಮ ಮನೆಯವರು ತಗೊಂಬಂದಿದ್ದಾರೆ. ದೃಷ್ಟಿ ಮೀನು ಅಂತೆ ಇದು. ದೃಷ್ಟಿಗೆ ಅಂದ್ಬಿಟ್ಟು ಮನೆಯಲ್ಲಿ ಇಟ್ಕೊತಾರೆ ಅಂತ ಅಲ್ಲಿ ಯಾರು ಮಾರ್ತಿದ್ರಂತೆ, ರೋಡ್ ಸೈಡಲ್ಲಿ ಮಾರ್ತಿದ್ರಂತೆ. ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಬಂದಿದ್ದಾರೆ. ಆ ಬೌಲು, ಅದ್ರೊಳಗಡೆ ಹಾಕಿರೋ ಕಲ್ಲು, ಫಿಶ್ಶು ಮತ್ತು ಅದ್ರದ್ದು ಫುಡ್ಡು ಎಲ್ಲ ಸೇರಿ 280 ರುಪೀಸ್ ಏನೋ ಕೊಟ್ಟೆ ಅಂತ ಹೇಳಿದ್ರು. ಮನೆಯಲ್ಲಿ ಇಟ್ಕೊಂಡ್ರೆ ಒಳ್ಳೆಯದು, ಜನಗಳ ದೃಷ್ಟಿ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರಂತೆ. ಹಂಗಾಗಿ ತೊಗೊಂಬಂದಿದ್ದಾರೆ. ಚೆನ್ನಾಗಿದೆ, ಒಂಥರ ಡಿಫ್ರೆಂಟಾಗಿ ಕಲ್ಲರು. ಒಂದೇ ಸಿಂಗಲ್ಲೇ ಬಿಡಬೇಕಂತೆ ಮೀನು ಇದನ್ನು. ನನ್ನ ಮಕ್ಳಿಗೆ ಇವೆಲ್ಲ ಅಂದರೆ ತುಂಬಾ ಇಷ್ಟ. ಅವ್ರಿಗೆ ಗೊತ್ತಿರಲಿಲ್ಲ, ಸ್ಕೂಲಿಂದ ಬಂದು ಎಷ್ಟೋ ಹೊತ್ತಾದ್ಮೇಲೆ ನೋಡೋಣ ಅವರೇ ನೋಡಲಿ ಅಂದ್ಬಿಟ್ಟು ನಾನು ಹೇಳಿರಲಿಲ್ಲ. ನೋಡಿಬಿಟ್ಟು ಫುಲ್ಲು ಎಕ್ಸೈಟ್ ಆಗೋದ್ರು, ಹಾಗೆ ಫುಲ್ ಖುಷಿ ಕೂಡ ಪಟ್ಟರು. ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ತರಬೇಕಿತ್ತು ಅಂತ ಅಂದರು. ಆದರೆ ಇದು ಒಂದನ್ನೇ ಸಾಕಬೇಕಂತೆ, ಹಾಗಾಗಿ ಒಂದೇ ಒಂದನ್ನು ತಂದಿದ್ದೀವಿ. ಇದೆಲ್ಲ ಸ್ವಲ್ಪ ಮೇಂಟೆನೆನ್ಸ್ ಎಲ್ಲ ಕಷ್ಟ, ನೋಡೋಣ. ಆದರೆ ಚಿಕ್ಕದಾಗಿರೋದ್ರಿಂದ ಕ್ಲೀನ್ ಮಾಡ್ಬೋದು ಅವಾಗವಾಗ ಅಂದ್ಬಿಟ್ಟು ಇಡೋಣ ಮನೆಯಲ್ಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀವಿ. ತುಂಬ ಖುಷಿಪಟ್ಟರು ಮಕ್ಕಳು ನೋಡಿ ಇದನ್ನು. ಆವಾಗ ನಂಗೆ ಅನ್ನಿಸ್ತು ದೊಡ್ಡ ಅಕ್ವೇರಿಯಮ್ನೇ ಇಡ್ಬೋದಲ್ಲ ಅಂತ. ಆದರೆ ನಮಗೆ ಮನೆಯಲ್ಲಿ ಸ್ವಲ್ಪ ಜಾಗ ಕಡಿಮೆ ಇರೋದ್ರಿಂದ ಅದು ಜಾಗ ಚೆನ್ನಾಗಿರಬೇಕು, ಮನೆಗಳು ದೊಡ್ಡದಾಗಿರಬೇಕು, ಆ ಥರ ಇದ್ದರೆ ಅಕ್ವೇರಿಯಮ್ ಎಲ್ಲ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಮನೆಗಳಲ್ಲಿ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಬೇಡ ಅಂದ್ಬಿಟ್ಟು ನಾವು ಸುಮ್ಮನಾಗಿದ್ವಿ. ಆದರೆ ಈಗ ಮಕ್ಕಳು ಖುಷಿಪಟ್ಟಿದ್ದು ನೋಡಿ ನಂಗೆ ಹಂಗೆ ಅನ್ನಿಸ್ತು. ಹೇಗಿದೆ ಫಿಶ್ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ಬಿಟ್ಟು ಒಂದು ಸ್ವಲ್ಪ ಚಿಕ್ಕದಾಗಿ ಶಾಪಿಂಗ್ ಮಾಡೋಣ ಅಂತ ಹೋಗಿದ್ದೆ. ಮಗಳಿಗೆ ಒಂದು ಸ್ವಲ್ಪ ಆ್ಯಂಕಲ್ ಲೆಂತ್ ಲೆಗ್ಗಿನ್ಸ್ ಬೇಕಿತ್ತು. ಸ್ಕೂಲಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ನಡೀತಾ ಇರೋದ್ರಿಂದ ಯೂನಿಫಾರ್ಮ್ಗೆ ಪ್ಯಾಂಟ್ಸ್ನ ಹಾಕೊಂಬನ್ನಿ ಅಂತ ಹೇಳಿದಾರಂತೆ. ಹಂಗಾಗಿ ಆ್ಯಂಕಲ್ ಲೆಂತಿನ ಲೆಗ್ಗಿನ್ಸ್ ಬೇಕಿತ್ತು ಒಂದೆರಡು, ಅದನ್ನು ತಗೊಂಡೆ. ಹಾಗೆ ನಾನು ಈಗ ಹೋಗ್ತಾ ಇರೋಂಥ ಶಾಪಲ್ಲಿ ಒಂಥರ ಡ್ರೆಸ್ಗೂ ಕಲೆಕ್ಷನ್ಗಳು ಹೊಸ ಹೊಸದಾಗಿ ತರ್ತಾ ಇರ್ತಾರೆ. ಆ ಶಾಪ್ ನೇಮೇನೆ ಯೂನಿಕ್ ಅಂತ ಇಟ್ಟಿದ್ದಾರೆ, ಹಂಗಾಗಿ ಯೂನಿಕ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ಹೊಸ ಹೊಸದಾಗಿ ತರ್ತಿರ್ತಾರೆ. ನಾನು ತುಂಬ ಜಾಸ್ತಿ ಆ ಶಾಪಿಂಗೆಲ್ಲ ಏನು ಶಾಪ್ಗಳಲ್ಲಿ ಮಾಡಲ್ಲ, ಆನ್ಲೈನ್ ಶಾಪಿಂಗೇ ಜಾಸ್ತಿ. ಇಲ್ಲಿ ಹೊರಗಡೆ ಓಡಾಡ್ತಾ ನೋಡ್ತಿರ್ತೀವಲ್ಲ, ಹೊಸ ಹೊಸದೆಲ್ಲ ಹಾಕ್ತಿರ್ತಾರಲ್ಲ ಅಂದ್ಬಿಟ್ಟು ನೋಡ್ಕೊಂಬರೋಣ, ಈಗ ಹೊಸ್ದಾಗಿ ಏನಾದ್ರು ಹಬ್ಬಕ್ಕೆ ತಂದಿರ್ಬೋದಾ ಅಂತ ಹೋಗಿದ್ದೆ. ಈ ಥರ ಈಗ ಆಲಿಯಾ ಕಟ್ಟು ಡ್ರೆಸ್ಸು ಟ್ರೆಂಡ್ ಆಗಿದೆ. ಅದಕ್ಕೆ ನನಗೂ ಆ ಥರ ಒಂದು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಆದರೆ ಅದು ವಿ ನೆಕ್ ಬರೋದು ನನಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಅದಕ್ಕೆ ನೋಡೋಣ ಅದರಲ್ಲಿ ಬೇರೆ ಥರದ್ದು ಏನಾದ್ರು ಸಿಗ್ಬೋದಾ ಅಂದ್ಬಿಟ್ಟು ಬಂದೆ. ಇದರಲ್ಲಿ ಚೆನ್ನಾಗಿತ್ತು, ಇದು ಲಾಂಗ್ ಗೌನ್ಗಳೆಲ್ಲ ಇತ್ತು. ಆದರೆ ಲೈಟ್ ಕಲರು, ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಹಾಗೆ ಒಂದು ಬ್ಲ್ಯಾಕ್ ಕಲರ್ ಗೌನ್ ಇತ್ತು. ನಾನು ಎಲ್ಲೇ ಹೋದ್ರೂ ಬ್ಲ್ಯಾಕ್ ಕಲರ್ ಡ್ರೆಸ್ಗೆ ಫಸ್ಟು ಕೈ ಇಡ್ತೀನಿ, ಆಮೇಲೆ ಬೇರೆದನ್ನೆಲ್ಲ ನೋಡ್ತೀನಿ. ನಾನು ಈಗ ಶಾಪ್ಗೆ ಹೋಗಿದ್ದ ಟೈಮಲ್ಲಿ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಅಲ್ಲಿ ಸಿಕ್ಕಿದ್ರು. ನಂಗೆ ಸಡನ್ನಾಗಿ ಅವ್ರನ್ನ ನೋಡಿದೆ, ಖುಷಿ ಆಯಿತು. ಗುರ್ತಿಡ್ದು ಮಾತಾಡಿಸ್ತಾರಲ್ಲ, ಖುಷಿ ಆಯಿತು. ಅವ್ರು ಹೇಳ್ತಿದ್ರು, ಅಕ್ಕ ಮಗಳ ಫಂಕ್ಷನಲ್ಲಿ ಅಷ್ಟೊಂದು ಡ್ರೆಸ್ಸೆಲ್ಲ ಬಂದಿದೆ, ಮತ್ತೆ ನೀವು ಬಟ್ಟೆ ತಗೊಳಕ್ಕೆ ಬಂದಿದ್ದೀರಾ ಅಂದರು. ಅದು ಮಗಳಿಗೆ ಬಂದಿರೋ ಡ್ರೆಸ್ ಅಲ್ವಾ, ಅದು ಅವಳಿಗೆ ಅಂತಲೇ ಇಟ್ಟಿದ್ದೀನಿ. ಒಂದು ಎರಡು ಡ್ರೆಸ್ ಅಷ್ಟೇ ತುಂಬ ದೊಡ್ಡದಾಗಿರೋದು, ಅದು ಮಗಳಿಗೆ ಆಗೋದೇ ಇಲ್ಲ, ಅದನ್ನಷ್ಟೇ ನಾನು ಯೂಸ್ ಮಾಡಿದ್ದು. ಮೊನ್ನೆ ನಾವು ಟ್ರಿಪ್ ಹೋದಾಗ ಒಂದು ಹಾಕ್ಕೊಂಡಿದ್ದೆ, ಇನ್ನೊಂದು ಹಾಗೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಆಲ್ಟ್ರೇಷನ್ ಮಾಡಬೇಕು, ನನಗೂ ಕೂಡ ತುಂಬ ದೊಡ್ಡದಾಗುತ್ತೆ ಅದು. ಹಂಗಾಗಿ ಅವ್ರಿಗೆ ಹೇಳ್ದೆ ಅದನ್ನು. ಖುಷಿ ಆಯಿತು ಅವರು ಮೀಟ್ ಮಾಡಿ ಅಲ್ಲಿ ಮಾತಾಡಿಸಿದ್ದು. ಅವರು ಹೋದರು. ನಾನೀಗ ನೋಡ್ತಾ ಇದ್ದೀನಿ. ನಾನು ಸ್ವಲ್ಪ ಚೂಸಿ ಅಂತಲೇ ಹೇಳ್ಬೋದು. ಬೇಗ ನನಗೆ ಅವ್ರು ತೋರಿಸೋ ಅಂಥದ್ದು ನನಗೆ ಇಷ್ಟ ಆಗಲ್ಲ. ಅಲ್ಲಿ ಜೋಡಿಸಿರ್ತಾರಲ್ಲ, ಅದರಲ್ಲಿ ನಾನು ಯಾವುದನ್ನಾದರೂ ನೋಡಿ ತೋರಿಸಿ ಅಂತ ನಾನು ನೋಡಿದ ಮೇಲೇ ನಂಗೆ ಅದು ಇಷ್ಟ ಆಗೋದು. ಅಂದರೆ ಕೆಲವರು ಟೇಸ್ಟು ಆ ಥರ ಇರುತ್ತಲ್ವ. ನನಗೆ ಈ ವೈಟ್ ಮೇಲೆ ಪರ್ಪಲ್ ಬಂದಿದೆಯಲ್ಲ, ಇದೊಂದು ಸ್ವಲ್ಪ ಇಷ್ಟ ಆಯಿತು. ಆದರೆ ಸ್ವಲ್ಪ ಲಾಂಗ್ ಇತ್ತು, ಹಾಗೆ ಕೆಳಗಡೆ can can ಬೇರೆ ಕೊಟ್ಟಿದ್ದರು, ಸ್ವಲ್ಪ ಅದು ಅನ್ಕಂಫರ್ಟ್ ಅಂತ ಅನ್ನಿಸ್ತು. ಹಾಗೆ ಇದು ವಿ ನೆಕ್ಕಲ್ಲೇ ಇತ್ತು. ನೋಡೋಣ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಸ್ವಲ್ಪ 2000 ಅಬೌವ್ ಹೇಳಿದ್ರು, ಜಾಸ್ತಿ ಆಯಿತು ಅಂತ ಅನ್ನಿಸ್ತು ನನಗೆ. ಇದು ನಾರ್ಮಲ್ಲು ಜಾರ್ಜೆಟ್ ಮೆಟೀರಿಯಲ್ ಬರುತ್ತಲ್ಲ ಆ ಥರ. ನಂಗೆ ಅಷ್ಟೊಂದು ಕಾಸ್ಟ್ಲಿದೆಲ್ಲ ಏನು ಬೇಕಾಗಿರಲಿಲ್ಲ. ಕೊನೆಗೆ ಒಂದೆರಡು ನಾನು ಅಂದ್ಕೊಂಡಿದ್ದ ಥರದ್ದಂತೂ ಸಿಗಲಿಲ್ಲ ಇಲ್ಲಿ. ನೋಡೋಣ ಹೇಗೂ ಬಂದಿದ್ನಲ್ಲ ಅಂದ್ಬಿಟ್ಟು ಒಂದೆರಡು ಡ್ರೆಸ್ನ ತಗೊಂಡು ಬಂದೆ. ಅದು ಯಾವುದು ಅಂದ್ಬಿಟ್ಟು ನನಗೆ ಮನೆಗೆ ಬಂದಮೇಲೆ ತೋರಿಸ್ತೀನಿ. ನೋಡ್ತಿರ್ಬೋದು ಕಲೆಕ್ಷನ್ಸ್ ಎಲ್ಲ ಈ ಥರ ಹಾಕಿರ್ತಾರೆ. ನಾನು ತಗೊಂಡಂಥ ಫಸ್ಟು ಡ್ರೆಸ್ ಬಂದು ಇದು ಆಲಿಯಾ ಕಟ್ಟೆನೇ ಇದು ಕೂಡ. ಆದರೆ ನೆಕ್ಕು ವಿ ಬಂದಿಲ್ಲ, ಈ ಥರ ರೌಂಡ್ ಶೇಪಲ್ಲಿ ಬಂದಿದೆ. ಈ ಸೈಡಲ್ಲಿ ಬಂದಿದೆಯಲ್ಲ, ಇದೇನೇ ಆಲಿಯಾ ಕಟ್ ಅಂದರೆ. ಇದಕ್ಕೆ ಬ್ಲ್ಯಾಕ್ ಪ್ಯಾಂಟು ಬ್ಲ್ಯಾಕ್ ದುಪ್ಪಟ್ಟ ಬಂದಿದೆ. ನಾನು ಹೇಳ್ತಾ ಇರ್ತೀನಿ ತುಂಬ ಸಲ, ಬ್ಲ್ಯಾಕ್ ಅಂದರೆ ನನ್ನ ಫೇವ್ರೇಟ್ ಕಲರು. ಫಸ್ಟ್ ಅದರಲ್ಲಿ ನೋಡ್ತೀನಿ, ಅದರಲ್ಲಿ ನಂಗೆ ಸಿಗಲಿಲ್ಲ ಅಂದರೆ ಆಮೇಲೆ ನಾನು ಬೇರೆ ಕಲರ್ನ ತಗೊಳ್ಳೋದು. ದುಪ್ಪಟ್ಟ ಸ್ವಲ್ಪ ಲೆಂತ್ ಕಡಿಮೆ ಆಯಿತು ಅಂತ ಅನ್ನಿಸ್ತು ನನಗೆ. ಹಾಗೆ ಪ್ಯಾಂಟೇನು ಅಷ್ಟು ಇಷ್ಟ ಆಗಲಿಲ್ಲ. ಟಾಪ್ ಒಂದು ಓಕೆ ಓಕೆ ಚೆನ್ನಾಗಿದೆ ಅನ್ನಿಸ್ತು. ಅದರಲ್ಲಿ ಲೆಗ್ಗಿನ್ಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ಬೋದು. ಈ ಪ್ಯಾಂಟೇನು ಅಷ್ಟು ಇಷ್ಟ ಆಗಲಿಲ್ಲ, ಆದರೆ ಟಾಪ್ ಮಾತ್ರ ಕಂಫರ್ಟಬಲಾಗಿ ಚೆನ್ನಾಗಿದೆ. ಹಾಗೆ ನೆಕ್ಸ್ಟು ಡ್ರೆಸ್ ಬಂದು ಇನ್ನೊಂದು ಸೇಮೇನೆ, ಆದರೆ ಕಲರ್ ಬೇರೆ ಅಷ್ಟೇ. ಇದು ವೈಟು ಮತ್ತು ಪಿಂಕ್ ವೈಟ್ ಆ ಥರ ಬ್ಲ್ಯಾಕು ಎಲ್ಲ ಕಲರು ಮಿಕ್ಸ್ ಇದೆ. ಇದು ಸೇಮ್ ಆಲಿಯಾ ಕಟ್ಟೆನೆ. ಅದಕ್ಕಿಂತ ಇದೊಂದು ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಸೇಮ್ ಇದಕ್ಕೆ ಬ್ಲ್ಯಾಕ್ ದುಪ್ಪಟ್ಟನೇ ಬಂದಿದೆ, ಆದರೆ ಪ್ಯಾಂಟ್ ಮಾತ್ರ ಪ್ರಿಂಟೆಡಲ್ಲಿ ಪ್ಲಾಜೋ ಪ್ಯಾಂಟ್ ಕೊಟ್ಟಿದ್ದಾರೆ. ಅದು ಬ್ಲ್ಯಾಕ್ ಲೆಗ್ಗಿನ್ಸ್ ಜೊತೆ ಹಾಕೊಂಡ್ರೇ ಚೆನ್ನಾಗಿ ಕಾಣಿಸೋದು ಅಂತ ನನಗನ್ನಿಸ್ತು. ಪ್ಯಾಂಟು ನಾರ್ಮಲಾಗಿ ನೈಟ್ ಡ್ರೆಸ್ ಥರ ಯೂಸ್ ಮಾಡ್ಕೋಬೋದು, ಇಲ್ಲ ಬೇರೆ ಯಾವ್ದಾದ್ರು ಪ್ಲೈನ್ ಟ್ಯಾಪ್ ಯೂಸ್ ಮಾಡ್ಕೋಬೋದು. ಆದರೆ ಡ್ರೆಸ್ ಮಾತ್ರ ಕಂಫರ್ಟಬಲ್ ಆಗಿರುತ್ತೆ. ಇದು ಅಂಬ್ರಲಾ ಥರನೇ ಬರುತ್ತೆ, ಆದರೆ ಸೈಡ್ ಕಟ್ ಬಂದಿರುತ್ತೆ. ಚೆನ್ನಾಗಿದೆಯಾ ಹೇಗಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಎರಡರಲ್ಲಿ ಯಾವ ಡ್ರೆಸ್ಸು ನಿಮಗೆ ಇಷ್ಟ ಆಯಿತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಟೌನ್ಗೆ ಹೋಗಿದ್ವಲ್ಲ ಅಂದ್ಬಿಟ್ಟು ಹಾಗೆ ಅವರೆಕಾಯಿ ಕೂಡ ತೊಗೊಂಬಂದ್ವಿ. ಹಬ್ಬ ಹತ್ರ ಬರ್ತಿರೋದ್ರಿಂದ ಸ್ವಲ್ಪ ರೇಟೆಲ್ಲ ಜಾಸ್ತಿ ಆಗುತ್ತೆ. ಇವಾಗ ನಮ್ಮೂರಲ್ಲಿ 100 ರೂಪಾಯಿಗೆ 2.5 kg ಅವರೆಕಾಯಿ ಸಿಗ್ತಾ ಇದೆ. ಹಬ್ಬದ ದಿನ 100 ರೂಪಾಯಿ kg ಆದರೂ ಆಗ್ಬೋದು. ಲಾಸ್ಟ್ ಇಯರೆಲ್ಲ ಅದೇ ಥರ ಆಗಿತ್ತು. ಹಾಗಾಗಿ ಸ್ವಲ್ಪ ಮುಂಚೆನೇ ತಂದು ಸುಲಿದಿಟ್ಕೊಂಬಿಡೋಣ ಅಂದ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಸುಲಿತಾ ಇದ್ದೀವಿ. ಸೊ ಬಿಗ್ ಬಾಸ್ ನೋಡಿಕೊಂಡು ಆ ಟೈಮಲ್ಲಿ ಸುಲ್ಕೊಂಡ್ವಿ. ಇದು ನೆಕ್ಸ್ಟ್ ಡೇ ನನ್ನ ಮಗ ಶಾಪಲ್ಲೇ ಕೂತ್ಕೊಂಡು ಹೋಮ್ವರ್ಕ್ ಮಾಡ್ತಿದ್ದಾನೆ. ಕೆಲವ್ರು ಅನ್ಕೋಬೋದು ಇವ್ರು ಬರೀ ವೀಡಿಯೋ ಮಾಡೋದೇ ಕೆಲಸನ ಅಂತ. ಹಂಗಲ್ಲ, ನಾವು ಕೂಡ ಮನೆ ಕೆಲಸನೂ ಮಾಡ್ತೀವಿ, ಮಕ್ಕಳನ್ನು ನೋಡ್ಕೊತೀವಿ, ಅವ್ರಿಗೆ ಓದಿಸೋ ಬರ್ಸೋ ಅಂಥ ಜವಾಬ್ದಾರಿನೂ ಕೂಡ ನಮ್ಮದೇ ಆಗಿರುತ್ತೆ. ಮಗಳು ಟ್ಯೂಷನ್ಗೆ ಹೋಗ್ತಾಳೆ, ಅವಳದ್ದೇನು ನಾನು ಓದಿಸೋ ಅಂತ ಕೆಲಸ ಇಲ್ಲ, ಮಗನಿಗೆ ನಾನೇ ಓದಿಸ್ಕೊಡ್ತೀನಿ. ಹಾಗೆ ಮನೆಯವರು ಬೆಲ್ಲ ಕೂಡ ತೊಗೊಂಬಂದಿದ್ರು. ಇದು ಆಲೆ ಮನೆಯಲ್ಲಿ ಸಿಗುತ್ತೆ. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಮಾತ್ರ ಈ ಥರ ಬೆಲ್ಲನ ಅಲ್ಲಿ ಮಾಡ್ತಾರೆ. ನಾರ್ಮಲ್ ಅಚ್ಚು ಬೆಲ್ಲನ ಹಚ್ಚೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಈ ಥರದ್ದಾದರೆ ಸ್ವಲ್ಪ ಈಸಿಯಾಗಿ ನೋಡಿ ಕೈಯಲ್ಲೇ ಮುರಿಬೋದು. ಇದು ಎಸ್ಪೆಷಲಿ ಸಂಕ್ರಾಂತಿ ಹಬ್ಬಕ್ಕೆ ಅಂತಲೇ ಮಾಡೋದು ಸ್ಪೆಷಲಾಗಿ. ಚೆನ್ನಾಗಿರುತ್ತೆ. ಎಷ್ಟು 60 ರುಪೀಸೇನೋ ಕೆಜಿ ಅಷ್ಟೇ. ನಮ್ಮ ಮನೆಯವ್ರ ಫ್ರೆಂಡ್ದೇನೆ ಆಲೆ ಮನೆ ಇದೆ ಬಿಳಿ ದೇವಾಲಯದಲ್ಲಿ, ಅಲ್ಲಿ ತೊಗೊಂಬರ್ತಾರೆ. ನಾವು ಲಾಸ್ಟ್ ಟೈಮ್ ಕೂಡ ಅಲ್ಲೇ ತಂದಿದ್ವಿ. ಅವಾಗ ನಾನು ಅಲ್ಲಿ ವೀಡಿಯೋ ಕೂಡ ಮಾಡಿದ್ದೆ. ಈ ಸಲ ನಾನು ಹೋಗೋದಕ್ಕಾಗಲಿಲ್ಲ, ಮನೆಯವ್ರು ಹೋಗಿದ್ರು ಆ ಕಡೆ, ಹಂಗಾಗಿ ಅವರೇ ತೊಗೊಂಬಂದಿದ್ರು. ನಾನು ಅದನ್ನೀಗ ಮುರಿತಾ ಇದ್ದೀನಿ. ಅಂದರೆ ಚಾಕು ಎಲ್ಲ ಏನು ಯೂಸ್ ಮಾಡ್ತಿಲ್ಲ, ಕೈಯಲ್ಲೇ ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ಮಾಡ್ತಾಯಿದ್ದೀನಿ. ಬೇಗನೆ ಆಗುತ್ತೆ, ಸ್ವಲ್ಪ ಫ್ರೆಶ್ ಆಗಿರೋದ್ರಿಂದ ಬೆಲ್ಲ ಬೇಗನೆ ಮಾಡ್ಕೋಬೋದು. ಸೊ ಇದು ಅಷ್ಟೇ, 2-3 ದಿನ ಬಿಟ್ಟು ಒಣಗಿಬಿಟ್ರೆ ಆಮೇಲೆ ಮುರಿಯೋದಕ್ಕೆ ಕಷ್ಟ ಆಗುತ್ತೆ. ತಂದಿದ್ದ ದಿನವೇ ಮಾಡಿಟ್ಕೊಂಡ್ರೆ ಒಳ್ಳೆಯದು. ನೋಡಿ ಈ ಥರ ಆಗಿದೆ. ಕೊಬ್ಬರಿನ ಅಮ್ಮ ಊರಲ್ಲಿ ಹಚ್ತಾ ಇದ್ದಾರೆ, ಹಚ್ಬಿಟ್ಟು ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಬೆಲ್ಲನ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಹಿಂದಿನ ದಿನ ಅವರೆಕಾಳೆಲ್ಲ ಸುಲಿದಿದ್ವಲ್ಲ, ನೆನೆಸಿ ಇಟ್ಟಿದ್ದೆ. ಈಗ ನಾನು ಮತ್ತು ನನ್ನ ಮಗಳು ಇಬ್ಬರು ಸೇರಿಕೊಂಡು ಇತ್ಕಿ ಇಡ್ತಾಯಿದ್ದೀವಿ ಹಬ್ಬಕ್ಕೆ ಅಂದ್ಬಿಟ್ಟು. ಈಗಲೇ ಇತ್ಕಿ ಫ್ರಿಡ್ಜಲ್ಲಿ ಇಟ್ಬಿಡೋಣ ಅಂತ. ಇನ್ನು ಶನಿವಾರ ಭಾನುವಾರ ಶಾಪಲ್ಲಿ ಇರ್ತೀನಿ, ಸ್ವಲ್ಪ ಆವಾಗ ಕಸ್ಟಮರ್ಸ್ಗಳು ಜಾಸ್ತಿ ಇರ್ತಾರೆ ಹಬ್ಬದ ಟೈಮಲ್ಲಿ. ಈ ಕೆಲಸಗಳೆಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ, ಅಲ್ಲೇ ಸುಸ್ತಾಗೋಗಿರುತ್ತೆ, ಮನೆಗೆ ಬಂದು ಇವೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಬೇಗನೆ ಮಾಡ್ಕೊಂಡ್ವಿ. ಹಾಗೆ ಈ ವಿಡಿಯೋ ಏನನ್ನಿಸ್ತು ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇಷ್ಟೇ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋ ಜೊತೆ ಸಿಗ್ತೀನಿ. Take care, bye bye.